ನಮಸ್ಕಾರ, ಇದು Kengeri Vahini. ಹೇಗಿದ್ದೀರಿ ಎಲ್ಲರೂ? ಹನ್ನೆರಡು ಸಾವಿರ ಸ್ಕ್ರೀನ್ಗಳಲ್ಲಿ ಅಲ್ಲು ಅರ್ಜುನ್ ನಟನೆಯ pushpa two ಬಿಡುಗಡೆ ಆಗುತ್ತಿದೆ ಎನ್ನುವ ಒಂದು ಸುದ್ದಿ. ಆದರೆ ಅದೇ ಸಿನಿಮಾ ರಿಲೀಸ್ ಆದ ಕೂಡಲೇ ಅದು ಪ್ರಚಾರ ಪಡೆದುಕೊಳ್ಳುವುದು ಬೇರೆ ಮತ್ತು ವಾಸ್ತವವೇ ಬೇರೆ ಎನ್ನುವ ವಿಷಯ ಸಾಕಷ್ಟು ಚರ್ಚೆಗೆ ಪಾತ್ರವಾಗಿದೆ. ಸಾಕಷ್ಟು ಸ್ಕ್ರೀನ್ ಮೇಲೆ ಬಿಡುಗಡೆ ಆಗುತ್ತಿರುವುದು ಒಂದು ಸುದ್ದಿ. ಟಿಕೆಟ್ ಮಾರಾಟ ಎರಡು ಸಾವಿರ, ಒಂದು ಸಾವಿರ ಹಾಗೂ ನಮ್ಮ ಕರ್ನಾಟಕದಲ್ಲಿ ಮೂರು ಸಾವಿರಕ್ಕೂ ಕೂಡ ತಲುಪಿದೆ ಎನ್ನುವ ಮಾಹಿತಿ. ಟಿಕೆಟ್ ಬೆಲೆ ಬಿಟ್ಟು ಮಾತನಾಡುವುದಾದರೆ ಚಿತ್ರದ ರೆಸ್ಪಾನ್ಸ್ ಹೇಗಿದೆ ಎಂದರೆ ಒಂದಷ್ಟು ಪಾಸಿಟಿವ್ ಹಾಗೂ ನೆಗೆಟಿವ್ ಕೂಡ ಇರುವುದು ಗಮನಿಸಬಹುದು. ಮೂರು ಸಾವಿರ ಅಥವಾ ಎರಡು ಸಾವಿರ ಕೊಟ್ಟು ನೋಡುವಷ್ಟು ರೆಸ್ಪಾನ್ಸ್ ಇದೆಯಾ ಎನ್ನುವ ಪ್ರಶ್ನೆ ನಮ್ಮಲ್ಲಿ ಮೂಡುತ್ತೆ. ತೆಲಂಗಾಣ ಹಾಗೂ ಆಂಧ್ರ ಪ್ರದೇಶದಲ್ಲಿ ಕನ್ನಡ ಚಿತ್ರ ಹೋದರೆ ಅಷ್ಟೊಂದು ರೆಸ್ಪಾನ್ಸ್ ನಿಜವಾಗಿಯೂ ಅವರು ಕೊಡ್ತಾರಾ ಎನ್ನುವ ಬೇಸರ ಕನ್ನಡಿಗರಲ್ಲಿ ಇರುತ್ತೆ. ಟಿಕೆಟಿನ ಕುರಿತು ಮತ್ತೆ ಹೇಳುತ್ತಾ ಹೋದರೆ ಸಾಕಷ್ಟು ಡಿಮ್ಯಾಂಡ್ ಇದೆ ಚಿತ್ರಕ್ಕೆ ಎಂದು ನೋಡುವುದಾದರೆ ಮಲ್ಟಿಪ್ಲೆಕ್ಸ್ನಲ್ಲಿ ಕೂಡ ಸೀಟ್ಗಳು ಖಾಲಿ ಇರುವುದನ್ನು ನಾವು ಗಮನಿಸಬಹುದು. ಇದರ ಕಾರಣಕ್ಕೆ ನಿಜವಾಗ್ಲಿಯೂ ನಿರ್ಮಾಪಕರು ಒಂದಷ್ಟು ಚಿಂತನೆಗೆ ಪಾತ್ರರಾಗಿದ್ದಾರೆ. ಮತ್ತೊಂದು ವಿಷಯ, pushpa two ಇದೇ ತಂಡ ಎಲ್ಲ ರಾಜ್ಯಗಳಿಗೆ ಹೋಗಿ ಪ್ರಚಾರ ಹಾಗೂ ಈವೆಂಟ್ ಮಾಡ್ತಾ ಹೋಗುತ್ತೆ. ಆದರೆ ನಮ್ಮ ರಾಜ್ಯಕ್ಕೆ ಬಂದಿಲ್ಲ. ರಿಲೀಸ್ ಆದ ಕೂಡಲೇ ಸಾಕಷ್ಟು ಶಾಕ್ ಮೇಲ್ ಶಾಕ್ ತಂಡಕ್ಕೆ ಉಂಟಾಗುತ್ತಿದೆ. ದರ ಬಿಟ್ಟು ಇನ್ನೊಂದು ವಿಷಯ ಏನೆಂದರೆ ಕಾಲು ತುಳಿತಕ್ಕೆ ಮಹಿಳೆ ಸಾವನ್ನಪ್ಪಿದ್ದಾರೆ. ರಾತ್ರಿ ಹತ್ತು ಮೂವತ್ತಕ್ಕೆ ಪ್ರೀಮಿಯರ್ ಶೋ ಇತ್ತು. ಅಲ್ಲು ಅರ್ಜುನ್ ನೋಡಲು ಅಭಿಮಾನಿಗಳು ಬಂದಿದ್ದರು. ಆ ಸಮಯದಲ್ಲಿ ಹೈದರಾಬಾದಿನ ಚಿಕ್ಕಡಪಳ್ಳಿಯಲ್ಲಿ ಎಫ್ಐಆರ್ ದಾಖಲಾಗಿದೆ. ರೇವತಿ ಎಂಬ ಮಹಿಳೆ ಅವರ ಗಂಡ ಹಾಗೂ ಮಗನ ಜೊತೆ ಸಿನಿಮಾ ವೀಕ್ಷಿಸಲು ಬಂದಿದ್ದರು ಸಂಧ್ಯಾ ಎನ್ನುವ ಥಿಯೇಟರ್ಗೆ. ಅಲ್ಲು ಅರ್ಜುನ್ ನೋಡಲು ಕುತೂಹಲ, ಸಾಕಷ್ಟು ನೂಕಾಟ ಎಲ್ಲ ಸಹಜ. ಏಕೆಂದರೆ ಸಾವಿರಾರು ಅಭಿಮಾನಿಗಳು ಆಗಮಿಸಿದ್ದರು. ಈ ಸಮಯದಲ್ಲಿ ಮಗ ತೇಜ ಗಂಭೀರ ಗಾಯಗೊಂಡು ಮಹಿಳೆ ಸಾವನ್ನಪ್ಪಿದ್ದಾರೆ ಎನ್ನುವ ಮಾಹಿತಿ ಲಭ್ಯವಾಗಿದೆ. ಮುಂದಿನ ವಿಡಿಯೋಸ್ಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ತಪ್ಪದೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನಿಮ್ಮ ಅನಿಸಿಕೆ ಕಮೆಂಟ್ ಮಾಡಿ. ಧನ್ಯವಾದ.